ವಾದ ವಿಚಾರ ಮಡಿ ಮೈಲಿಗೆ ಉಂಟಾ ಅಂತ ಹೇಳಿ. ಶಾಸ್ತ್ರದಲ್ಲಿ ದೇವಸ್ಥಾನಕ್ಕೊಬ್ಬ ಪೂಜೆಗೆ ಹೋಗ್ತಾ ಅವನು ಯಾರನ್ನು ಮುಟ್ಟಿಸ್ಕೊಳಲ್ಲ, ಅವನು ತಂಡಿ ಬಟ್ಟೆಲಿರ್ತಾನೆ, ಅವನು ಯಾರ ಹತ್ರ ಮಾತಾಡಲ್ಲ, ಇದು ಮಡಿ ಮೈಲಿಗೆನ ಅಂತ ಅರ್ಥ. ಅನುಷ್ಠಾನ ಮಾಡೋವನಿಗೆ ಅವನದ್ದೇ ಆದ ನಿಯಮಗಳುಂಟು ಅಂತ ಶಾಸ್ತ್ರ ಹೇಳುತ್ತದೆ. ಈಗ ಒಂದೊಂದು ದೇವಸ್ಥಾನಗಳುಂಟು ಅಲ್ವಾ, ದೇವಸ್ಥಾನಗಳದ್ದು ಅದರದ್ದೇ ನಿಯಮಗಳು ಪಾಲನೆ ಮಾಡುತ್ತೆ. ಚರ್ಚಲ್ಲಿ ಅದರದ್ದೇ ಆದ ನಿಯಮಗಳುಂಟು, ಒಂದು ಮಸೀದಿಲಿ ಅದರದ್ದೇ ಆದ ನಿಯಮಗಳುಂಟು. ಇದರ ಅಗತ್ಯತೆ ಉಂಟಾ ಅಂತ ಹೇಳಿ ಒಂದು ಪ್ರಶ್ನೆ. ಮಡಿ ಅಂದರೆ ಒಂದು ರೂಲು ಅಂತ ಬಂತಲ್ಲಿ. ಇದು ಈಗಿನ ಯೂತ್ಸಲ್ಲಿರೋ ಒಂದು ಪ್ರಶ್ನೆ, ಇದು ಅಗತ್ಯ ಉಂಟಾ ಅಂತ. ಶಾಸ್ತ್ರದಲ್ಲಿ ಭಾವ ಪ್ರತಿಷ್ಠೆ, ಪ್ರಾಣ ಪ್ರತಿಷ್ಠೆ, ತಂತ್ರ ಪ್ರತಿಷ್ಠೆ, ಯಂತ್ರ ಪ್ರತಿಷ್ಠೆ, ತಪೋ ಪ್ರತಿಷ್ಠೆ, ಸ್ವಯಂಭೂ ಮತ್ತು ಜ್ಞಾನ ಪ್ರತಿಷ್ಠೆ, ಈ ಐದು ವರ್ಗ ನಾನು ತಿಳ್ಕೊಂಡ ಹಾಗೆ. ತಂತ್ರ ಪ್ರತಿಷ್ಠೆ ಯಾವುದೆಲ್ಲ ಅಂತ ದೇವಸ್ಥಾನಗಳಲ್ಲಿ ಕೊಲ್ಲೂರು ಅದು ಶ್ರೀಯಂತ್ರ, ಸ್ವಯಂಭೂ ಯಂತ್ರ. ಶಂಕರಾಚಾರ್ಯರಲ್ಲಿ ತಂತ್ರವಿದ್ಯೆ ಮತ್ತು ಯಂತ್ರವಿದ್ಯೆ ಎರಡನ್ನೂ ಸೇರಿಸಿ ಮೂಕಾಂಬಿಕೆಯನ್ನು ಪ್ರತಿಷ್ಠೆ ಮಾಡಿದ್ದಾರೆ. ಕಂಚಿ ಕಾಮಾಕ್ಷಿಯೂ ಇರ್ಬೋದು. ಹಾಗಾಗಿ ಅಲ್ಲೆಲ್ಲೂ ನೇರ ಶ್ರೀಚಕ್ರ ಮುಟ್ಟುವಾಗಿಲ್ಲ. ಕಾಮಾಖ್ಯ ಅಂತಿದೆ, ಈ ಎಲ್ಲ ತಂತ್ರಪೀಠದ ಮೂಲಪೀಠ, ಯೋನಿಪೀಠ. ಅಲ್ಲಿ ಪ್ರತಿಯೊಬ್ಬರೂ ಆ ದೇವಿಯನ್ನು ಮುಟ್ಟಿ ಆ ಜಲವನ್ನು ಕೈಯಲ್ಲಿ, ಯೋನಿ ಜಲವನ್ನು ಕೈಯಲ್ಲಿ ತಗೊಳ್ಬೋದು. ಈ ಮೂರೂ ಪೀಠಗಳು ಒಂದೇ ಕೆಲಸ ಮಾಡ್ತಾ ಇರೋದು. ಯಾಕೆ ಹಾಗೆ ಅಂತ ಎರಡು ಶಂಕರಾಚಾರ್ಯರು ಮಾಡಿದ ತಂತ್ರ ಯಂತ್ರ ಅದು ಶಾಸ್ತ್ರವನ್ನೇ ಆಧಾರಿತವಾಗಿಟ್ಕೊಂಡು ಸಂಖ್ಯಾಶಾಸ್ತ್ರವನ್ನು, ಯಂತ್ರವಿದ್ಯೆಗಳನ್ನು, ತಂತ್ರವಿದ್ಯೆಗಳನ್ನು ಆಧರಿಸಿ ದೇವಿಯನ್ನು ಭಕ್ತಿ ಮತ್ತು ಪ್ರಜ್ಞೆಯನ್ನು ಹಾಕಿ ಪ್ರತಿಷ್ಠೆ ಮಾಡಿದ್ದಾರೆ. ಅದಕ್ಕೆ ಶ್ರೀಯಂತ್ರ ಅಂತ. ನಮ್ಮ ಸೈನ್ಸಲ್ಲಿ ಹೇಳಿದರೆ ಎಂಬೆಡೆಡ್ ಸಿಸ್ಟಮ್. ಅಲ್ಲೊಂದು ಸಂಖ್ಯಾಶಾಸ್ತ್ರ ಉಂಟು ಎಂಬೆಡೆಡ್ ಸಿಸ್ಟಮಲ್ಲಿ, one and zero, zero one, ಇದಕ್ಕೆ ಟೋಪೋಲಜಿ ಅಂತ ನಮ್ಮ ಭಾಷೆಯಲ್ಲಿ ಕರೀತಾರೆ. ಮತ್ತು ಆ ಯಂತ್ರಗಳಿಗೆ ಇಷ್ಟು ಸರ್ಕಲ್ಲು, ಇಷ್ಟು ತ್ರಿಕೋನ, ಇಷ್ಟು ಪದ್ಮ ಅಂತ ಒಂದು ಅಳತೆಯೂ ಉಂಟು, ಒಂದು ಮೆಷರ್ ಮೀಟ್ರ್ ಉಂಟು. ಹ್ಞೂ ಇದು ಅರ್ಥ ಆಯಿತು, ಇದು ಅರ್ಥ ಆಗಲಿಲ್ಲ ಅಂದರೆ ಉಳಿದಿದ್ದು ಅರ್ಥ ಆಗಲ್ಲ.
ಕಾಮಾಖ್ಯದಲ್ಲಿ ಯಾಕಿಲ್ಲ? ಕಾಮಾಖ್ಯದಲ್ಲಿ ಯಾವುದು ಮ್ಯಾನ್ ಮೇಡ್ ಅಲ್ಲ. ದೇವಿಯ ಯೋನಿ ಸ್ವಯಂ ಕೆಳಗೆ ಬಿದ್ದು ಆ ಯೋನಿ ಪೀಠದಿಂದ ಜೀವ ಇದೆ ಆ ಯೋನಿಯಲ್ಲಿ. ಹಾಗಾಗಿ ಅದು ವರ್ಷಕ್ಕೆ ಮೂರು ದಿನ ಅದು ಮೆನ್ಸಸ್ ಆಗ್ತದೆ, ಅದರಿಂದ ಬ್ಲಡ್ ಹೊರಗೆ ಬರುತ್ತೆ. ಆ ದಿನ ಮೂರು ದಿನ ದೇವಸ್ಥಾನ ಬಾಗಿಲು ಹಾಕ್ತಾರೆ. ಆ ಬಟ್ಟೆಯನ್ನು ಅಗೋರಿಗಳು ಇನ್ನೊಬ್ಬರಿಗೆ ತಂದು ಪ್ರಸಾದ ಅಂತ ಕೊಡ್ತಾರೆ. ಆ ಕ್ರಮ ಇವತ್ತು ಉಂಟು. ಇದಕ್ಕೆ ಅಂಬೂಜಿ ಮೇಳ ಅಂತಲೂ ಹೆಸರು. ಆ ಅಂಬೂಜಿ ಮೇಳ ದಿನ ಮಂಗಳ ಮುಖ್ಯರೆಲ್ಲ ಹೋಗಿ ಆಚರಣೆ ಮಾಡ್ತಾರೆ. ಕಾರಣ ಅಂದ್ರೇನು? ತಾನು ಗಂಡು ಅನ್ನೋ ತತ್ವವನ್ನು ಮೀರಿ ಹೆಣ್ಣು ಅನ್ನೋ ತತ್ವವನ್ನು ಮೀರಿ ಜೀವ ಜೀವಕ್ಕೆ ಅದು ಹೆಣ್ಣು ಅಲ್ಲ ಗಂಡು ಅಲ್ಲ, ಆ ತತ್ವದಲ್ಲಿ ಇರುವವರು ಅದನ್ನು ಅನುಷ್ಠಾನ ಮಾಡೋ ಮೂರು ದಿನದ ಆಚರಣೆ. ಇಷ್ಟು ಕ್ಲಿಯರ್ ಆಯಿತು ಅಂದ್ಕೊಳ್ತೀನಿ. ಹಾಗೆ ಶಿವನ ಕಡೆಗೆ ಹೋಗಿದ್ರೆ ಒಂದು ಧರ್ಮಸ್ಥಳ, ಆ ಲಿಂಗವನ್ನು ಪ್ರತಿಷ್ಠಾ ಕ್ರಮವನ್ನು ಮಾಡಿದ್ದಾರೆ. ಅಲ್ಲಿ ಎಲ್ಲ ವಾಸ್ತುಶಾಸ್ತ್ರದ ಪ್ರಕಾರ ದೇವಸ್ಥಾನ ಇದೆ, ತೀರ್ಥಮಂಟಪ ಇದೆ. ಶಾಸ್ತ್ರ ಉಕ್ತ ಶಾಸ್ತ್ರದಲ್ಲಿ ಒಂದು ದೇವಸ್ಥಾನ ಹೇಗಿರಬೇಕು ಅನ್ನೋ ಆ ಪ್ರತಿಷ್ಠೆಯಲ್ಲಿ ಅದನ್ನು ಮಾಡಿದ್ದಾರೆ. ಅಲ್ಲಿ ಚೌಕಟ್ಟು ಯಾವುದು ಯಾವುದು ಪ್ರಾಧಾನ್ಯ ಆಯಿತು ಆ ದೇವಸ್ಥಾನದಲ್ಲಿ? ಶಾಸ್ತ್ರ. ಅಲ್ಲೊಬ್ಬ ಪುರೋಹಿತ ಇದ್ದಾನೆ, ಓಟಿಯನ್ನು ನೋಡಿಕೊಳ್ಳೋನು. ಓಟಿಗೆ ಹೋಗೋ ಡಾಕ್ಟ್ರು ಸ್ಯಾನಿಟೈಸ್ ಮಾಡಬೇಕು, ಉಂಗುರ ಹಾಕೊಳ್ಳಬಾರ್ದು, ಏನೇನೋ ಉಂಟು ಆಪ್ರೇಷನಿಗೆ ಹೋಗೋ ಅವರಿಗೆ ಅಸಿಸ್ಟ್ ಮಾಡೋರಿಗೂ ನಿಯಮ ಇದೆ. ದೇವಸ್ಥಾನದ ಓಟಿ ಗರ್ಭಗುಡಿ, ಒ ಪಿ ಡಿ ಅಲ್ಲ ಓ ಟಿ. ಒ ಪಿ ಡಿಯಲ್ಲಿ ಆ ತೀರ್ಥಮಂಟಪದಿಂದ ಆಚೆ. ಅಂಥ ದೇವಸ್ಥಾನಗಳಲ್ಲಿ ಅದರದ್ದೇ ಆದ ಅನುಷ್ಠಾನಗಳಿರ್ತದೆ. ಅದು ತಪ್ಪು ಅಂತ ಹೇಳಲಿಕ್ಕೆ ಯಾಕೆ? ಆ ದೇವಸ್ಥಾನ ಶಾಸ್ತ್ರ ಪ್ರಾಧಾನ್ಯ ಅಲ್ಲ, ನಿಮ್ಮ ಆಶ್ರಮದಲ್ಲಿ ಇಲ್ವಲ್ಲ ಅಂತ ನೋಡಿ. ನಮ್ಮ ಆಶ್ರಮದಲ್ಲಿರೋ ಲಿಂಗ it is not man made. ಶ್ರೀಶೈಲದ ನೀರಿಂದ ತಂದ ಲಿಂಗ, ಜಲದಿಂದ ಪ್ರಕೃತಿದತ್ತವಾಗಿ ರೆಡಿಯಾದ ಲಿಂಗ. ಭಗವಂತ ದತ್ತಾತ್ರೇಯರು ಫಸ್ಟ್ ಭೂಮಿಗಿಳಿದಿದ್ದ ಆ ಶ್ರೀಶೈಲದ ಲಿಂಗದಿಂದಂತೆ. ಅದರ ಸಂಕೇತವಾಗಿ ಆ ಲಿಂಗ ಇದೆ. ಅದನ್ನು ಪ್ರತಿಷ್ಠೆ ಮಾಡಿದ್ದು ಶಾಸ್ತ್ರೋಕ್ತವಾಗಲ್ಲ, ಅಲ್ಲಿ ಭಕ್ತಿ ಪ್ರಾಧಾನ್ಯ. ಹೇಗೆ ಗಣಪತಿ ಗೋಕರ್ಣದಲ್ಲಿ ರಾವಣನ ಭಕ್ತಿ, ಗಣಪತಿಯ ಭಕ್ತಿ ಎರಡೂ ಸೇರಿ ಆ ಲಿಂಗ ಇಟ್ಟರು ಭೂಮಿಗೆ. ಅಲ್ಲಿ ಯಾವ ಶಾಸ್ತ್ರವನ್ನು ಆಚರಣೆ ಮಾಡಲಿಲ್ಲ. ಅಲ್ಲಿ ಯಾವ್ದು ಕೆಲಸ ಮಾಡ್ತಿದೆ? ತಪೋಬಲ ಮತ್ತು ಸ್ವಯಂಭೂಲಿಂಗ ಶಿವನೇ ಕೊಟ್ಟಿದ್ದು. ಎಲ್ಲಿ ವಿಗ್ರಹವನ್ನು ಮನುಷ್ಯ ಕೆತ್ತುತ್ತಾನೆ, ಉಳಿ ಪೆಟ್ಟು ತಾಗುತ್ತೆ, ಅದಕ್ಕೆ ಕಲಾಶಾಂತಿ ಅಂತ ಮಾಡ್ತಾರೆ. ಯಾಕೆ ಆ ಕಲೆ ರೆಡಿ ಆಗಬೇಕಾದ್ರೆ ಏನೋ ಚೂರು ವ್ಯವಸ್ಥೆ ವ್ಯತ್ಯಾಸ ಆಗಿದ್ದರೆ ಅದಕ್ಕೆ ಜಲಾದಿವಾಸ ಅಂತ ಮಾಡ್ತಾರೆ, ನವಧಾನ್ಯದಲ್ಲಿ ಇಡ್ತಾರೆ. ಎಲ್ಲ ಶಾಸ್ತ್ರವಿಧಿಗಳುಂಟು. ಯಾವ ವಿಗ್ರಹಗಳು ಸ್ವಯಂಭೂ ಇದೆ, ಹ್ಮ್? ಆ ಸ್ವಯಂಭೂ ವಿಗ್ರಹಗಳಿಗೆ ಇದರ ಅವಶ್ಯಕತೆ ಬರುವುದಿಲ್ಲ. ಅದು ಗೋಕರ್ಣದ ಲಿಂಗ ಆಗಿರ್ಬೋದು, ಜ್ಯೋತಿರ್ಲಿಂಗಗಳಾಗ್ಬೋದು, ಕಾಮಾಖ್ಯದ ಯೋನಿಪೀಠ, ಎಲ್ಲ ಶಕ್ತಿಪೀಠದಲ್ಲಿ ಸ್ವಯಂಭೂ ಯಾವುದು ಯೋನಿಪೀಠ. ಹಾಗೆ ಶಕ್ತಿಪೀಠದಲ್ಲಿ ಒಂದು ಶಕ್ತಿಪೀಠ ಚಾಮುಂಡೇಶ್ವರಿ ಸಮೇತ ದೇವಿ ಕೇಶ ಬಿದ್ದ ಜಾಗ ಮೈಸೂರು, ದೇವಿಯ ಕೂದಲು ಬಿತ್ತಂತ ಆ ಜಾಗದಲ್ಲಿ. ಆದರೆ ಅಲ್ಲಿ ಪ್ರತಿಷ್ಠಾ ಕ್ರಮ ಏನು ಶಾಸ್ತ್ರೋಕ್ತ ಕ್ರಮದಲ್ಲಿ ಮಾಡಿದ್ದಾರೆ, ಅಲ್ಲಿ ಶಾಸ್ತ್ರ ಆಧಾರಿತವಾಗಿರುತ್ತೆ. ಗರ್ಭಾವಸ್ಥೆಯಲ್ಲಿದ್ದಾಗ ಎಲ್ಲರೂ ಗರ್ಭ ಕೈ ಹಾಕಿ ಮಗು ನೋಡೋದಿಲ್ಲ, ಅದಕ್ಕೊಂದು ಸಿಸ್ಟಮ್ ಉಂಟು, ಮೆಷಿನಲ್ಲಿ ನೋಡ್ತಾರೆ. ಡಾಕ್ಟ್ರು ಹೇಗಿದೆ ವೆಯ್ಟ್ ಮಾಡ್ತಾರೆ, ಗ ಡಾಕ್ಟ್ರೇ ಕೈ ಹಾಕಿಬಿಟ್ಟು ಮಗು ಬೆಳೆದಿದೆಯಾ ಅಂತ ಹೊರಗೆ ತೆಗೆದು ಮತ್ತು ಒಳಗೆ ಇಡೋ ಪದ್ಧತಿ ಇಲ್ಲ. ಒಳಗೆ ಹೊರಗೆ ತೆಗ್ದು ಅವನು ಹಾಗೆ ಅಂದರೆ ಒಳಗಿಡೋಕ್ಕೂ ಕ್ರಮ ಉಂಟು. ಅಲ್ಲಿ ಯಾವುದು ಪ್ರಾಧಾನ್ಯ ಆಯಿತು? ಕರ್ಮ ಪ್ರಾಧಾನ್ಯ ಆಯಿತು.